Welcome to Future Ready Education Institute channel. ಸ್ನೇಹಿತರೆ, 7/12/2025 ಭಾನುವಾರದಂದು Karnataka ಟೀಚರ್ಸ್ಗೆ ಸಂಬಂಧಪಟ್ಟಂತೆ ಎಕ್ಸಾಮ್ ನಡೆದಿತ್ತು. ಅದರ KeyAnswers ನ ಬಿಟ್ಟಿದ್ದಾರೆ. ಅದನ್ನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂದ್ರೆ ನೋಡಿ ಸ್ನೇಹಿತರೆ, stts.karnataka.in TET ವೆಬ್ಸೈಟ್ಗೆ ಹೋಗಿ ಇಲ್ಲಿ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಬಂದು KARTET 2025 Key Answers ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ನೋಡಿ ಸ್ನೇಹಿತರೆ, ಆನ್ಸರ್ ಪೇಪರ್ ಓಪನ್ ಆಗುತ್ತೆ. ಸ್ನೇಹಿತರೆ, ನೀವು ಈ ರಿಸಲ್ಟ್ ಬರೋ ತನಕ ನಾವು ಆನ್ಸರ್ಸ್ ಕರೆಕ್ಟ್ ಇದೆಯಾ ಇಲ್ವಾ, ಹೇಗ್ ಬರ್ದಿದೀವಿ ಅನ್ನೋ ಗೊಂದಲದಲ್ಲೇ ಇರ್ತಿದ್ವಿ ಅಲ್ವಾ? ಬಟ್ ಈಗ ಇದನ್ನ ನಿಮ್ಮ ತಲೆಯಿಂದ ಈ ಫ್ರೀ ಆಗೋದಕ್ಕೋಸ್ಕರ ಇಂಥದ್ದೊಂದು ಆಪ್ಷನ್ ಅನ್ನ ಕೊಟ್ಟಿದೆ ಸರ್ಕಾರ. ಸೊ ಇದರಲ್ಲಿ ನೀವು ಏನೇನ್ ಆನ್ಸರ್ ಬರ್ದಿರ್ತೀರಾ ಅದು ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದನ್ನ ನೀವು ಇಲ್ಲೇ ಬಂದು ಚೆಕ್ ಮಾಡ್ಕೋಬಹುದು. ಸೊ ನಿಮ್ಗೆ ಎಷ್ಟು ಮಾರ್ಕ್ಸ್ ಬರ್ಬೋದು, ನೀವ್ ಯಾವ ರೀತಿ ರಿಸಲ್ಟ್ ಅನ್ನ ತಗೋಬಹುದು ಅನ್ನೋದನ್ನ ನೀವು ಈ ಕೀ ಆನ್ಸರ್ಸ್ ಅಲ್ಲಿ ಎಲ್ಲವನ್ನ ಡಿಕ್ಲೇರ್ ಮಾಡ್ಕೋಬಹುದು ಸ್ನೇಹಿತರೆ. ಇದಲ್ದೇನೆ ನಿಮ್ಗೆ ಇದ್ರಲ್ಲಿ ಬರ್ದಿದ್ದು ಯಾವ್ದಾದ್ರು ಆನ್ಸರ್ ನಿಮ್ಗೆ Objection ಕಾಣಿಸ್ತಿದೆ ಅಂದ್ರೆ ನೆಕ್ಸ್ಟ್ ಹೋಮಿಗೆ ಬಂದು ನೋಡಿ ಸ್ನೇಹಿತರೆ, ಇಲ್ಲಿ objection to KARTET 2025 key answers ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಬಂದು ಅಪ್ಲಿಕೇಶನ್ ನಂಬರ್, ನೀವು ಎಕ್ಸಾಮ್ ಬರ್ದಿರ್ಬೇಕಾದ್ರೆ ಎಕ್ಸಾಮ್ ನಂಬರ್ ಕೊಟ್ಟಿದ್ರಲ್ಲ, ಆ ನಂಬರ್ನ ಹಾಕಿ ಡೇಟ್ ಆಫ್ ಬರ್ತ್ ನ ಹಾಕಿ ಸಬ್ಮಿಟ್ ಮೇಲೆ ಕೊಟ್ಟಾಗ ಪೇಜ್ ಒಳಗಡೆಗೆ ಓಪನ್ ಆಗುತ್ತೆ. ಅಲ್ಲಿ ಹೋಗಿ ನೀವು ಯಾವ ಒಂದು Objection ಇದೆ ನಿಮ್ದು ಅದನ್ನ ಅಲ್ಲಿ ಹಾಕಿ ಕ್ಲಿಯರ್ ಮಾಡ್ಕೋಬಹುದು. ಸೊ ಇದಕ್ಕೆ ಪೇ ಇರುತ್ತೆ ಸ್ನೇಹಿತರೆ, ಇದಕ್ಕೆ ದುಡ್ಡನ್ನ ಕಟ್ಬೇಕಾಗಿರುತ್ತೆ. ಸೊ ನೀವು ದುಡ್ಡು ಕಟ್ಬಿಟ್ಟು ನಿಮ್ಗೆ ಯಾವುದ್ರ ಮೇಲೆ Objection ಇದೆ ಆ Objection ಅನ್ನ ಹಾಕಿ Objection KeyAnswers ನಾವು ಇಲ್ಲಿ ನೀವು ಕ್ಲಿಯರ್ ಮಾಡ್ಕೋಬಹುದು. ಸ್ನೇಹಿತರೆ, ಇದಾಗಿತ್ತು Karnataka ಟೀಚರ್ಸ್ಗೆ ಸಂಬಂಧಪಟ್ಟಂತೆ ಎಕ್ಸಾಮ್ ಅಲ್ಲಿ KeyAnswers ನ ಬಗ್ಗೆ ಉಪಯುಕ್ತವಾದ ಮಾಹಿತಿ. ಜೊತೆಗೆ ಸ್ನೇಹಿತರೆ, ಇದರ ಎಲ್ಲಾ ಡೀಟೇಲ್ಸ್ಗೋಸ್ಕರ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಗೇನೇ ಡೌಟ್ ಇದ್ರೂ ಕಮೆಂಟ್ ಅಲ್ಲಿ ಹಾಕಿ ತಿಳಿಸಿ. ಇಂಥದ್ದೇ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ದಯವಿಟ್ಟು ಫಾಲೋ ಮಾಡಿ.